Hi friend, welcome back to my YouTube channel. ನೋಡಿ ಫ್ರೆಂಡ್, ಮೊದಲೇ ಕೇಳ್ತಾ ಇದ್ದೀರಲ್ವ, ಮೊದಲೇ ವಿಡಿಯೋದಲ್ಲಿ ಕ್ಲೀನಾಗಿ ಕ್ಲಿಯರಿಟಿಯಲ್ಲಿ ಕಾಣಿಸ್ತಾ ಇಲ್ಲ, ಕ್ಲಿಯರಿಟಿ ಕೇಳಿಸ್ತಾ ಇಲ್ಲ ಅಂತ ಹೇಳ್ತಿದ್ರಲ್ವ, ಇವಾಗ ಅದಕ್ಕೋಸ್ಕರ ಮತ್ತೆ ಹೊಸ ವಿಡಿಯೋನ ಮಾಡಿದ್ದೀನಿ ನೋಡಿ. ತುಂಬ ಕ್ಲಿಯರಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ 13 ಇಂಚು ಬಟ್ಟೆ ಹಾಕ್ಕೊಳ್ತಾ ಇದ್ದೀನಿ ನೋಡಿರಿ, 4 ಫೋಲ್ಡ್ ಹಾಕ್ಕೊಳ್ತಾ ಇದ್ದೀನಿ. ಒಟ್ಟು ನನಗೆ 24 ಬೇಕು. ನಾನು ಇವಾಗ 4 ಫೋಲ್ಡನ್ನು ಹಾಕ್ಕೊಂಡಿದ್ದೀನಿ. 13 ಇಂಚಂತೆ 4 ಫೋಲ್ಡ್ ಅಂದರೆ ನಮಗೆ ಒಂದೊಂದು ಫೋಲ್ಡಿಗೆ 13 ಅಂದರೆ 26 26 ಬರುತ್ತೆ. ಡೈರೆಕ್ಟಾಗಿ ನೋಡಿ ಸೈಡ್ ಓಪನ್ ನೋಡಿ 20 ಇಂಚಸ್ಸಿಗೆ ತೊಗೊಂಡಿದ್ದೀನಿ. ಲೆಂತ್ ಬಂದುಬಿಟ್ಟು 37 ತೊಗೊಂಡಿದ್ದೀನಿ ನೋಡಿ. ಮಧ್ಯದಲ್ಲಿ ಚೆಸ್ಟ್ ವೇಸ್ಟ್ ಮೆಜರ್ಮೆಂಟ್ ಬಂದು ವೇಸ್ಟಿಗೆ ಬಂದುಬಿಟ್ಟು ನಾನು 6 ಇಂಚು ಡೌನ್ ತೊಗೊಂಡಿದ್ದೀನಿ. ಓಕೆ, 32 ಬಾಡಿ ಮೆಜರ್ಮೆಂಟ್ ಬಂದುಬಿಟ್ಟು 32 ಇದೆ ಫ್ರೆಂಡ್ಸ್. ಅದಕ್ಕೆ ನಾನು 4 ಇಂಚು ಮತ್ತೆ ಆ್ಯಡ್ ಮಾಡ್ತಾ ಇದ್ದೀನಿ, 36. ವೇಸ್ಟ್ ಮೆಜರ್ಮೆಂಟ್ ಬಂದುಬಿಟ್ಟು 26 ಇದೆ, ನಾನು ಅದಕ್ಕೆ ಮತ್ತೆ 4 ಇಂಚು ಆ್ಯಡ್ ಮಾಡ್ತಾ ಇದ್ದೀನಿ. ಹಿಪ್ ಮೆಜರ್ಮೆಂಟ್ ಬಂದುಬಿಟ್ಟು 32 ಇದೆ, ಅದಕ್ಕೆ ಪ್ಲಸ್ 4 ಇಂಚು ಆ್ಯಡ್ ಮಾಡ್ತಾ ಇದ್ದೀನಿ ನೋಡಿ. ಒಟ್ಟು ನಮಗೀಗ 36 ಇಂಚಸ್ ಬರುತ್ತೆ ನೋಡಿ. ಇವಾಗ ಲೆಂತ್ ಬಂದುಬಿಟ್ಟು ನಾನು 37 ಇದೆ, ಅದಕ್ಕೆ ನಾನು 2 ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ, 39 ಮಾಡ್ಕೊಂಡಿದ್ದೀನಿ. ಓಕೆ, ಲೆಂತ್ ನೋಡಿ ಇಲ್ಲಿ ಲೆಂತನ್ನು ನಿಮಗೆ ರೈಟಿಂಗಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ, ನೋಡ್ಕೊಳ್ಳಿ. ಓಕೆ, ಇವಾಗ 9 ಇಂಚು, 9 4 36 ನೋಡಿ. ಓಕೆ, 7.5 7.5 ಅಂದರೆ 30 ಇಂಚು ಬರುತ್ತೆ. 7.5 ಇಂಟು 4 ಎಷ್ಟಾಗತ್ತೆ ಲೆಕ್ಕ ಹಾಕಿ, 30 ಆಗುತ್ತೆ. ಓಕೆ, ಅದೇ ರೀತಿ ನೋಡಿ 9 ಇಂಟು 4 36. ಓಕೆ, ಇವಾಗ ನೋಡಿ ನಾನು ಅದನ್ನು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನಾನು ಏನಿವಾಗ ಮೆಜರ್ಮೆಂಟ್ ಹಾಕಿದ್ದೀನೋ ಅದನ್ನು ಮಾರ್ಕ್ ಮಾಡುತ್ತಾ ಇದ್ದೀನಿ ನೋಡಿ. ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿಕೊಂಡು ನೋಡಿ ಎಕ್ಸ್ಟ್ರಾ ನಾನಿವಾಗ 2 ಇಂಚ್ ತೊಗೊತಾ ಇದ್ದೀನಿ ಮೇಲ್ಭಾಗದಲ್ಲಿ. ಸ್ಲಿಟ್ ಸೈಡಲ್ಲಿ ನೋಡಿ 1 ಇಂಚ್ ತೊಗೊತಾ ಇದ್ದೀನಿ. ಈ ರೀತಿ 1 ಇಂಚ್ ತೊಗೋಬೇಕಾಗತ್ತೆ. ಕೆಳಭಾಗದಲ್ಲಿ ಸ್ಲಿಟ್ ಓಪನ್ ಬರುತ್ತಾ ಅಲ್ಲಿ 1 ಇಂಚ್ ಇದ್ದರೆ ಸಾಕು. ಮೇಲ್ಭಾಗದಲ್ಲಿ 2 ಇಂಚ್ ತೊಗೊಳ್ಳಿ ಎಕ್ಸ್ಟ್ರಾ. ಇವಾಗ ನೋಡಿ ನಾನು ಸೈಡ್ ಓಪನ್ನು ಮಾರ್ಕ್ ಹಾಕ್ಕೊತಾ ಇದ್ದೀನಿ. 23 ಇಂಚು ಸೈಡ್ ನಾನು ಪ್ಲೇಯರ್ ತೊಗೊಂಡಿದ್ದೀನಿ. ಓಕೆ, ನೋಡಿ ಫ್ರೆಂಡ್, ಇವಾಗ ನಾನು ಸ್ಲಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ. 23 ಇಂಚ್ ಬಂದಿದೆ. 23 ಇಂಚ್ ಅಂದರೆ ನಮಗೆ 22 ಇಂಚ್ ಬಂದಿದೆ. ಓಕೆ, ಅದನ್ನು 4 ಭಾಗ ಮಾಡಿದಾಗ ನಿಮಗೆ ಎಷ್ಟಾಗಲ ಬರುತ್ತೆ ಅನ್ನೋದನ್ನು ನೋಡ್ಕೊಳ್ಳಿ. ಓಕೆ, ನಾನು 23 ಅಂದರೆ ನಾನು ಈಗ ಒಂದು ಭಾಗದ ತಗೊಂಡ್ರೆ ನಮಗೀಗ 10.5 ಬರುತ್ತೆ. ಓಕೆ, 4 ಭಾಗ ಅಂದರೆ ನಮಗೆ 22 ಇಂಚು, 22 ಇಂಚು 44 ಇಂಚು ಬರುತ್ತೆ. ಓಕೆ, ನೋಡಿರಿ, 12 ಇಂಚು ಇಂಟು 4 ಫೋಲ್ಡ್ ಹಾಕ್ಕೊಂಡಿದ್ದೀನಿ. ಓಕೆ, ಅದು ಹಾಕ್ಕೊಂಡು ಈ ರೀತಿ ನಾನು ಬಟ್ಟೆ ವೇಸ್ಟ್ ಆಗೋದು ಬೇಡ ಅನ್ನೋದಕ್ಕೋಸ್ಕರ ನಾನು ಸೈಡಲ್ಲಿ ಒಂದು ಕಡೆ ಸೈಡಿಂದ ಕಟಿಂಗನ್ನು ತೊಗೊತಾ ಇದ್ದೀನಿ. ಈ ರೀತಿ ತೊಗೊಂಡಾಗ ನಿಮಗೆ ತುಂಬ ಈಸಿ ಆಗುತ್ತೆ. ನೋಡಿ, ಶೋಲ್ಡರ್ ಬಂದುಬಿಟ್ಟು 14.5 ಇದೆ. ನಾನು 14.5ಗೂ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈಗ ನೋಡಿ, ಕೆಳಭಾಗಕ್ಕೆ ತೊಗೊತೀನಿ ಬಟ್ಟೆ. ಓಕೆ, ಮಾರ್ಕ್ ಮಾಡ್ಕೊತಾ ಇದ್ದೀನಿ. 14.5ಗೊಂದು, 15.5 ಇದೆ. ನಾನು 14, 15.5ಗೊಂದು ಮಾರ್ಕ್ ಮಾಡ್ಕೊಂಡಿರ್ತೀನಿ. ಹಿಂದೆ ಬ್ಯಾಕ್ ಭಾಗ ಬಂದುಬಿಟ್ಟು ಒಂದು ಸ್ವಲ್ಪ ಜಾಸ್ತಿ ಬರಬೇಕಾಗತ್ತೆ. ಹಾಗಾಗಿ ಯಾರ್ಯಾರು ವೀಡಿಯೋನ ಹಾಗೆ ನೋಡ್ತಾ ಇದ್ದೀರೋ ಅಂಥವರು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಓಕೆ, ನೋಡಿ, ಬಕಲ್ ಡೌನ್ ಬಂದುಬಿಟ್ಟು 5.5 ತೊಗೊಂಡಿದ್ದೀನಿ. ಫ್ರಂಟ್ ಬಂದುಬಿಟ್ಟು 5.5. ಓಕೆ, ಬ್ಯಾಕ್ ಭಾಗ ಬಂದುಬಿಟ್ಟು 7.5 ತೊಗೊಂಡಿದ್ದೀನಿ. 6.5 ಇದೆ, 7.5 ತೊಗೊಂಡಿದ್ದೀನಿ. ರೌಂಡ್ ಬಂದುಬಿಟ್ಟು ನನಗೆ 8 ಇಂಚ್ ಬಂದಿದೆ. ಓಕೆ, ಫ್ರಂಟ್ ನೋಡಿ, ಫ್ರಂಟನ್ನು ಸುತ್ತ 8 ಇಂಚ್ ರೌಂಡ್ ಬರಬೇಕಾಗತ್ತೆ. ಓಕೆ, 8 ಇಂಚ್ ರೌಂಡ್ ತೊಗೊಂಡಿದ್ದೀನಿ. ಇವಾಗ ನೋಡಿ, 2.5 ಇಂಟು 2.5 ತೊಗೊತೀನಿ. ಡೌನು 2.5 ತೊಗೊತೀನಿ, ಮತ್ತು ಕ್ರಾಸು 2.5 ತೊಗೊತೀನಿ. ಓಕೆ, 2.5 2.5 ಇದು ಸ್ವಲ್ಪ ರೌಂಡು ಮಾರ್ಕ್ ಮಾಡ್ಕೊತೀನಿ. ಅಲ್ಲಿಂದ ನೋಡಿ, ನಾನು ಮೇಲ್ಗಡೆ ಶೋಲ್ಡರಿಂದ ಡೌನು 6 ಇಂಚು ನೆಕ್ ಡಿಪ್ ತೊಗೊತಾ ಇದ್ದೀನಿ. ಓಕೆ, ನೋಡಿ, ಪ್ರತಿಯೊಂದನ್ನು ಇವಾಗ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ನಿಮಗೆ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ನೋಡಿ, 32 + 4 ಇಂಚು 36 ಇಂಚ್ ಆಗುತ್ತೆ. ನೋಡಿ, 36 30 26 + 4 ಇಂಚು 30 ಆಗುತ್ತೆ. ನಾನು ಅದಕ್ಕೆ 30 ಇಂಚು. ಓಕೆ, is equal to 30. ಪ್ರತಿಯೊಂದನ್ನು ಹೇಳ್ಕೊಡ್ತಾ ಇದ್ದೀನಿ ನೋಡಿ. ಇವಾಗ ಮತ್ತೊಂದು ಸತಿ ಚೆಕ್ ಮಾಡ್ಕೊತಾ ಇದ್ದೀನಿ. ಕಟ್ಟಿಂಗ್ ಮಾರ್ಕಿಂಗ್ ಎಲ್ಲ ಆದ ತಕ್ಷಣ ಒಂದು ಸತಿ ಮತ್ತೆ ಕಟ್ ಮಾಡಿ. 9 9 4 36. ಓಕೆ, ಪ್ರತಿಯೊಂದನ್ನು ಇದು ಈಗ ಮಾರ್ಕ್ ಮಾಡ್ತಾ ಇದ್ದೀನಲ್ಲ, ಇಲ್ಲಿಗೆ ನಮಗೆ ಸ್ಟಿಚಿಂಗ್ ಬರಬೇಕಾಗತ್ತೆ. ಇದು ಎಕ್ಸ್ಟ್ರಾ ಬಟ್ಟೆ ಬರುತ್ತೆ. ಓಕೆ, ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ತುಂಬ ಈಸಿಯಾಗಿ ನಿಮಗೆ ಕಟಿಂಗಲ್ಲಿ ಅರ್ಥ ಆಗತ್ತೆ. ಓಕೆ, ನೋಡಿ, 8 ಇಂಚ್ ಬಂದಿದೆ. ಬಕಲ್ ರೌಂಡ್ ಬಂದುಬಿಟ್ಟು 8 ಇಂಚ್ ಬಂದಿದೆ. ಫ್ರಂಟು ಬ್ಯಾಕು 1.5 ಇಂಚು ಡಿಫ್ರೆನ್ಸ್ ಬರಬೇಕಾಗತ್ತೆ ನೋಡಿ. ಓಕೆ, ಬಂದಾಗ ನಿಮಗೆ ಬ್ಲೌಸ್ ಆಗಲಿ ಚೂಡಿದಾರ್ ಆಗಲಿ, ಬ್ಲೌಸಿಗೆ ಅರ್ಧ ಇಂಚ್ ಬರಬೇಕಾಗತ್ತೆ. ಚೂಡಿದಾರಕ್ಕೆ ಇದು ಫುಲ್ ಕಾಲರ್ ನೆಕ್ ಬರುತ್ತೆ, ಜೆಂಟ್ಸ್ ಕಾಲರ್ ಬರುತ್ತಲ್ಲ ಆ ರೀತಿ ಕಾಲರ್ ಬರುತ್ತೆ. ಆದ್ದರಿಂದ ನಮಗೆ ಫ್ರಂಟು ಬ್ಯಾಕು 1.5 ಇಂಚು ಡಿಫ್ರೆನ್ಸ್ ಇರಬೇಕು. ಬ್ಯಾಕ್ ಡೀಪ್ ಬಂದುಬಿಟ್ಟು 1.5 ಇಂಚ್ ಇರುತ್ತೆ.
ನೋಡಿ, ಇವಾಗ ಪೂರ್ತಿ ನಾನು ಮಾರ್ಕಿಂಗ್ ಎಲ್ಲ ಆಗಿದೆ. ಇವಾಗ ಕಟಿಂಗ್ ಮಾಡ್ಕೊತೀನಿ, ನೋಡ್ತಾ ಇರಿ. ಹಾಯ್ ಫ್ರೆಂಡ್, ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್. ಓಕೆ, ಇವಾಗ ನೋಡಿ ನಾನು ಪೂರ್ತಿ ಕಟಿಂಗ್ ಮಾಡ್ಕೊಂಡಿದ್ದೀನಿ. ಕಟಿಂಗ್ ಆಗಿದೆ ನೋಡಿ, ಯಾವ ರೀತಿ ಕಟಿಂಗ್ ಮಾಡ್ಕೊಂಡಿದ್ದೀನಿ ಅನ್ನೋದನ್ನು ನೀವು ನೋಡ್ಕೊಳ್ಳಿ. ಫುಲ್ಲು ಔಟ್ ಏನು ಗೆರೆ ಮಾಡ್ಕೊಂಡಿದ್ನೋ ಅದೆಲ್ಲ ಕಟಿಂಗ್ ಮಾಡ್ಕೊಂಡಿದ್ದೀನಿ. ನೋಡಿ ಪ್ರಿಂಟು ನೋಡಿ 37 ಇಂಚಿದೆ, ಪ್ಲಸ್ 2 ಇಂಚು 39 ಇಂಚ್ ಲೆಂತ್ ತೊಗೊಂಡಿದ್ದೀನಿ. ಓಕೆ, ಈಗ ಪೂರ್ತಿ ಕಟಿಂಗ್ ಅಂತೂ ಮಾಡ್ಕೊಂಡಂಗಾಗಿದೆ. ಇವಾಗ ನೋಡಿ ನೆಕ್ಕಿಂದ ನಾವು ಯಾವಾಗ ಸೈಡು ಸ್ಲಿಟ್ ತೊಗೊಳೋದಾದ್ರೂ ನೋಡಿ ನೆಕ್ ಇದರಿಂದ ನಾವು ಸೈಡ್ ಸ್ಲಿಟ್ ತೊಗೋಬೇಕಾಗತ್ತೆ. ಆವಾಗ ನಿಮಗೆ ತುಂಬ ಕ್ಲಿಯರಾಗಿ ನೋಡಿ ಈ ರೀತಿ ತೊಗೋಬೇಕಾಗತ್ತೆ ಸ್ಲಿಟ್ ಓಪನನ್ನು. ಓಕೆ, ಇದನ್ನು ನೋಡಿ ಇವಾಗ ನೆಕ್ ರೌಂಡನ್ನು ಈ ರೀತಿ ಚೆಕ್ ಮಾಡ್ಕೋಬೇಕಾಗತ್ತೆ. ಓಕೆ, 8.5 ಇದೆ. ಇದು ನೋಡಿ 8.5 ಇದೆ. ಅರ್ಧ ಇಂಚು ನಮಗೆ ಮಾರ್ಜಿನಿಗೆ ಹೋದ್ರೂ ನಮಗೆ ಕರೆಕ್ಟಾಗಿ 8 ಇಂಚು ಉಳಿಯುತ್ತೆ. ಓಕೆ, ಇವಾಗ 8 ಇಂಚ್ 8 ಇಂಚು ಉಳಿದಿದೆ. ಯಾಕೆ ಅಂದರೆ ಪ್ರತಿಯೊಂದನ್ನು ಪ್ರತಿಯೊಂದು ಸಾತಿನೂ ಚೆಕ್ ಮಾಡಿಕೊಂಡೇ ಕಟಿಂಗ್ ಮಾಡಿ. ಕಟಿಂಗ್ ಮಾಡಿದ್ಮೇಲೆ ಏನೂ ಮಾಡೋಕ್ಕಾಗೋದಿಲ್ಲ. ನೋಡಿ 9, 7.5, 9. ಓಕೆ, ನೋಡಿ ಎಷ್ಟು ಕ್ಲಿಯರಾಗಿ ಬರ್ತಾಯಿದೆ. ಇದು ಬಾಡಿ ಮೆಜರ್ಮೆಂಟಿಂದ ಕಟಿಂಗ್ ಮಾಡಿರೋಂಥದ್ದು. ಓಕೆ, ನೀವು ಯಾವುದೇ ಬಾಡಿ ಮೆಜರ್ಮೆಂಟ್ ತೊಗೊಂಡ್ರು 4 ಇಂಚನ್ನು ಎಕ್ಸ್ಟ್ರಾ ಇಡಿ, ಆವಾಗ ನಿಮಗೆ ಪರ್ಫೆಕ್ಟ್ ಫಿಟ್ಟಿಂಗ್ ಬರುತ್ತೆ. ಇನ್ನೊಂದು ತುಂಬ ಲೂಸ್ ಬೇಕು ಅನ್ನೋರಿಗೆ ಇನ್ನೂ ಒಂದು ಅರ್ಧ ಇಂಚ್ ಜಾಸ್ತಿ ಇಡಿ, ನಡೆಯುತ್ತೆ. ಓಕೆ, ಇಲ್ಲ ನಮಗೆ ಫುಲ್ಲು ಸ್ಕಿನ್ ಫಿಟ್ಟಿಂಗ್ ಬೇಕು ಅನ್ನೋರಿಗೆ 2 ಇಂಚ್ ಇಡಿ. ಜಿಪ್ ಹಾಕ್ತಿರಲ್ವ ಅಂಥವ್ರಿಗಾದರೆ 2 ಇಂಚ್ ಇಟ್ಟರೆ ಸಾಕು, ತುಂಬ ಫಿಟ್ಟಿಂಗ್ ಕ್ಲೀನಾಗಿ ಕೂರುತ್ತೆ. ನೋಡಿ ಪ್ರತಿಯೊಂದನ್ನು ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ ಇಲ್ಲಿವರೆಗೂ. ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಓಕೆ ಫ್ರೆಂಡ್, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಬಾಟಮ್ ಕಟಿಂಗ್ ಮತ್ತು ಸ್ಕೂಲ್ ಯೂನಿಫಾರ್ಮ್ ಕಟಿಂಗ್ಸ್ನ ವಿಡಿಯೋಗಳನ್ನು ಹಾಕ್ತಾ ಹೋಗ್ತೇನೆ. Okay okay okay, bye friend. Okay, bye. Okay, bye friend. Next ವಿಡಿಯೋದಲ್ಲಿ ಸಿಗೋಣ. Okay, bye bye.